ಸ್ವಲ್ಪ ತುಪ್ಪ ಹಾಕೊಳ್ಳೋಣ.
ತುಪ್ಪ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನ್ ತುಪ್ಪ, ಇನ್ನೊಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಎರಡು ಮಿಕ್ಸು. ಒಗ್ಗರಣೆಗೆ ಇದು ಪಲಾವ್ ಎಲೆ, ಒಂದು ಲವಂಗ, ಒಂದು ಅರ್ಧ ಇಂಚು ಚಕ್ಕೆ, ಕಸೂರಿ ಮೇಥಿ, ಸ್ಟಾರ್ ಅಂತ ಮ ಅದು ಎರಡು ಮೀಡಿಯಮ್ ಸೈಜ್ ಇರೋ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಫ್ರೈ ಮಾಡಿಕೊಂಡು ಈರುಳ್ಳಿ ಸ್ವಲ್ಪ ಬಣ್ಣ ತೆಗೆದ್ಮೇಲೆ ಎರಡು ಮೀಡಿಯಮ್ ಸೈಜ್ ಟೊಮೆಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಟೀ ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಪೇಸ್ಟ್ ಮಾಡ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಒಂದು ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಒಂದು ಐದು ಐದರಿಂದ ಆರು ಲವಂಗ, ತರಕಾರಿ ಮಾಡಿಟ್ಕೊಂಡಿದ್ದೆ ಅದು, ಬೀನ್ಸು, ಕ್ಯಾರೆಟು, ನವಿಲುಕೋಸು ಇಷ್ಟು ಮೂರನ್ನು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ.
ಕ್ಯಾರೆಟು, ಬೀನ್ಸು, ನೂಕೋಲು ಮೂರು ಹಾಕ್ಕೊತಿದ್ದೀನಿ.
ಆಮೇಲೆ ಖಾರಕ್ಕೆ ಧನಿಯಾ ಪೌಡರ್ ಒಂದು ಚಮಚ, ಗರಂ ಮಸಾಲ ಒಂದು ಚಮಚ, ಅರ್ಧ ಚಮಚ ಅರ್ಶಿನದ ಪುಡಿ, ಮೆಣಸಿನ್ಕಾಯಿ ಪುಡಿ, ಕೆಂಪು ಮೆಣಸಿನ್ಕಾಯಿ ಪುಡಿ ಒಂದು ಚಮಚ ಇಷ್ಟು ಹಾಕ್ಕೊಂಡು, ಸಬ್ಬಕ್ಕಿ ಸೊಪ್ಪು ಅರ್ಧ ಕಟ್ಟು, ಒಂದು ಹಿಡಿ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟೆಲ್ಲ ಫ್ರೈ ಮಾಡಿ ಸ್ವಲ್ಪ ಕ್ಯಾಪ್ ಮುಚ್ಚಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗ್ತಾ ಇರಲಿ. ನಾನು ಮಾಡ್ತಾಯಿರೋದು ಅರ್ಧ ಕೆ ಜಿ ಸಬ್ಬಕ್ಕಿ ಪಲಾವ್ಗೆ ಅರ್ಧ ಕೆ ಜಿ ರೈಸ್ ಹಾಕಿ, ಅರ್ಧ ಕೆ ಜಿಗೆ ಎಷ್ಟು ನೀರು ಅಳತೆ ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಅಕ್ಕಿ ತೊಳ್ಕೊಂಡು ನೀರು ಕುದಿ ಬರಬೇಕು. ಅಕ್ಕಿ ತೊಳೆದು ಹಾಕ್ತೆ. ಇವಾಗ ವಿಸ್ ಕ್ಯಾಪ್ ಮುಚ್ಚೋಣ. ಎರಡು ವಿಸಿಲ್ ಆದಮೇಲೆ ಸಬ್ಬಕ್ಕಿ ಪಲಾವ್ ಈ ಥರ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ ಸಬ್ಬಕ್ಕಿ ಪಲಾವ್. ನೀವು ಒಮ್ಮೆ ಮನೆಯಲ್ಲಿ ಮಾಡಿ. ಇದಕ್ಕೆ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪಲ್ಲೇ ಮಾಡ್ಬೋದು, ನಾನು ತರಕಾರಿನೂ ಆ್ಯಡ್ ಮಾಡಿದ್ದೀನಿ. ನೀವು ಬೇಕಾದರೆ ಸಬ್ಬಕ್ಕಿ ಸೊಪ್ಪಿದ್ರೆ ಅದರಲ್ಲೇ ಪಲಾವ್ ಮಾಡ್ಕೋಬೋದು. ತರಕಾರಿ ಒಂದು ಬಿಟ್ಟು ಬೇರೆ ಎಲ್ಲ ಹಾಕ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ತರಕಾರಿ ಸೇರಿಸಿ ಮಾಡಿದ್ದೀನಿ, ತರಕಾರಿ ಅಂತಲ್ಲ ಅಂತ. ಇವಾಗ ಪಾಯಸ ಮಾಡ್ಕೊಳ್ಳೋಣ, ಶಾವಿಗೆ ಪಾಯಸ. ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನೂ ಹುರ್ಕೊಳ್ತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿ ಚೆನ್ನಾಗಿ ಹುರಿದ್ಮೇಲೆ ಒಂದು ಚಿಕ್ಕ ಬಟ್ಲಿಗೆ ಸೈಡಿಗೆ ಎತ್ಕೊತಾ ಇದ್ದೀನಿ ಗೋಡಂಬಿ ದ್ರಾಕ್ಷಿನೂ. ಅದೇ ತುಪ್ಪಕ್ಕೆ.
ಕಾಲು ಕೆ ಜಿ ಶಾವಿಗೆ ಪ್ಯಾಕೆಟನ್ನು ತಂದಿದ್ದೀನಿ, ಅದನ್ನ ಹುರ್ಕೊತಾ ಇದ್ದೀನಿ. ಶಾವಿಗೆ ಪ್ಯಾಕೆಟ್ನ ತುಪ್ಪ ಹಾಕ್ಕೊಂಡಿರೋದನ್ನೇ ಗೋಡಂಬಿ ದ್ರಾಕ್ಷಿ ಹಾಕಿ ಹುರ್ಕೊಂಡಿದ್ವಲ್ಲ, ಅದೇ ತುಪ್ಪಕ್ಕೆ ಹಾಕ್ಕೊತಾ ಇದ್ದೀನಿ ಶಾವಿಗೆ ಪ್ಯಾಕೆಟ್ ಕಾಲು ಕೆ ಜಿ. ಇದನ್ನ ಚೆನ್ನಾಗಿ ಹುರ್ಕೊಬೇಕು. ಮೀಡಿಯಮ್ ಉರಿಯಲ್ಲಿ ಇಟ್ಟು, ಜಾಸ್ತಿ ಉರಿ ಇಟ್ಕೊಂಡ್ರೆ ಸೀದೋಗ್ಬಿಡ್ತೈತೆ. ಸೀದೋದ್ರೆ ಪಾಯಸ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕಾಗಿ ಕಾಣಿಸ್ತೈತೆ, ಅದು ಶಾವಿಗೆ ಎಲ್ಲ ಚೆನ್ನಾಗಿರಲ್ಲ. ಉರಿ ಕಮ್ಮಿ ಮಧ್ಯ ಉರಿಯಲ್ಲಿ ಇಟ್ಕೊಂಡು ಹುರ್ಕೊಬೇಕು. ಕೈ ಬಿಡದಂತೆ ಚೆನ್ನಾಗಿ ಹುರ್ಕೊಂಡು ಈ ಥರ ಚೆನ್ನಾಗಿ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ, ಜಾಸ್ತಿ ಸೀಸಬಾರ್ದು. ಇನ್ನೊಂದು ಪಾತ್ರೆನ ಒಲೆ ಮೇಲಿಟ್ಟು ನಾನ್ನೂರು ಎಮ್ ಎಲ್ ಹಾಲು ಹಾಕ್ಕೊತಾ ಇದ್ದೀನಿ. ನಾನ್ನೂರು ಎಮ್ ಎಲ್ ಹಾಲಿಗೆ ಹಾಲಿಗೆ ಮುಕ್ಕಾಲು ಮುಕ್ಕಾಲು ಲೀಟ್ರಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಮೂರಿಂದ ನಾಲ್ಕು ಏಲಕ್ಕಿ ಕಾಯಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಲಿಗೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಕೇಸರಿ ದಳ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಕೇಸರಿ ದಳನ ಇದ್ದರೆ ನೀವು ಹಾಕಿ, ಇಲ್ಲ ಅಂದರೆ ಏನು ಬೇಡ. ನಾನೊಂದು ಸ್ವಲ್ಪ ಬಣ್ಣ ಬರ್ತೈತಲ್ವ ಅಂತ ಹಾಕ್ತಾಯಿರೋದು ಅಷ್ಟೇ. ಆಮೇಲೆ ಒಂದು ಕಾಲು ಕೆ ಜಿ ಅಷ್ಟು ಆಗಷ್ಟು ಸಕ್ಕರೆ, ಕಾಲು ಕೆ ಜಿ ಶಾವಿಗೆಗೆ ಕಾಲು ಕೆ ಜಿ ಸಕ್ಕರೆ, ಇಷ್ಟನ್ನು ಹಾಲು ಬಿಸಿ ಆದಮೇಲೆ ಹಾಕ್ಕೊತಾ ಇದ್ದೀನಿ ಸಕ್ಕರೆನ. ಸಕ್ಕರೆ ಹಾಕಿದ್ಮೇಲೆ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಆ ಸಕ್ಕರೆ ಹಾಕಿದ ಬಿಸಿಗೆ ಅದೆಲ್ಲ ಅಂಟ್ಕೊಂಡ್ಬಿಡ್ತೈತಲ್ಲ ಅಂದ್ಬಿಟ್ಟು ಹಂಗೆ ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ ಸಕ್ಕರೆನ ಹಾಲು ಜೊತೆ. ಸಕ್ಕರೆ ಹಾಲಲ್ಲಿ ಕರಗಿದೆ. ಆಮೇಲೆ ಹುರಿದಿಟ್ಕೊಂಡಿರೋ ಶಾವಿಗೆನ, ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋ ಶಾವಿಗೆನ ಹಾಕ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಸ್ವಲ್ಪ ಮಿಕ್ಸ್ ಮಾಡೋಣ ಶಾವಿಗೆ ಹಾಕ್ಕೊಂಡ್ಮೇಲೆ. ತುಪ್ಪದಲ್ಲಿ ಹುರಿದಿಟ್ಕೊಂಡು ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕು. ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಕೊಂಡು ಬಾಗಿಲಿಗೆಲ್ಲ ಹೂವು ಇಟ್ಟು ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ದೇವ್ರ ಫೋಟೋಕ್ಕೂ ಎಲ್ಲ ಕ್ಲೀನ್ ಮಾಡಿ ದೀಪ ಎಲ್ಲ ಹಚ್ಚಿ ಗಂಧ ಕಡ್ಡಿ ಎಲ್ಲ ಹಚ್ಚಿ ಪೂಜೆ ಮುಗಿಸ್ದೆ. ಪೂಜೆ ಎಲ್ಲ ರೆಡಿ ಆಯಿತು. ಈ ಕಡೆ ಹಬ್ಬದ ಅಡುಗೆನೂ ಮಾಡಿದ್ದೀನಿ. ಅದರ ಸಬ್ಬಕ್ಕಿ ಪಲಾವು ಮತ್ತು ಪಾಯಸ. ಮತ್ತು ವಡೆ ಮಾಡ್ಕೊತಾ ಇದ್ದೀವಿ. ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನೆಲ್ಲ ಯೂಟ್ಯೂಬ್ ಚಾನಲ್ ನೋಡೋರ್ಗು ಮತ್ತು ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋರ್ಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. Thank you watch.